ಸೆಷನ್ ಅಲ್ಲಿ ಎಸ್ ಎನ್ ನಾರಾಯಣಸ್ವಾಮಿ ಅವರು ಕೋಮಲ್ ವಿಚಾರವಾಗಿ ಪ್ರಸ್ತಾಪ ಮಾಡ್ತಾರೆ ಸರ್. ಪಾಪ ಎಸ್ ಎನ್ ನಾರಾಯಣಸ್ವಾಮಿ ಅವರು ಕೋಮಲಲ್ಲಿ ಅಧಿಕಾರ ವ್ಯಾಪ್ತಿ ಮೀರಿ ಜಿಲ್ಲಾಧಿಕಾರಿಗಳು ಐವತ್ತು ಎಕರೆ ಜಮೀನು ಕೊಟ್ಟಿದ್ದಾರೆ ಅಂತ ಮಾತಾಡ್ತಾರೆ. ಕೃಷ್ಣ ಬೈರೇಗೌಡರು ಪ್ರಶ್ನೆ ಕೇಳ್ತಾ ಇರೋದು ಎಸ್ ಎನ್ ನಾರಾಯಣಸ್ವಾಮಿ ಅವರು ಒಂದೇ, ನೀವು ಕೊಟ್ಟಿರೋದು ಕಾನೂನು ಬಾಹಿರವಾಗಿದೆ ಇಲ್ಲ ಅದನ್ನ ಹೇಳಿ ಅಂತ. ಇವ್ರು ಹೇಳೋದೇನಪ್ಪ ಅಂದ್ರೆ ಕೊಟ್ಬಿಟ್ಟಿದೀವಲ್ಲ, ಜನಸಾಮಾನ್ಯರು ಏನಾದ್ರೂ ನಾಲ್ಕು ಎಕರೆ ಐದು ಎಕರೆ ಕೊಟ್ಟಿದ್ರೆ ನೀವು ಬಿಡ್ತಾ ಇದ್ದೀರಾ, ಕಾನೂನು ವೈಲೇಷನ್ ಮಾಡಿದ್ರೆ ನೀವು ಸಹಿಸ್ತಾ ಇದ್ದೀರಾ, ಮುಟ್ಗೋಲು ಹಾಕೊಂಡ್ಬಿಡ್ತಾ ಇದ್ವಿ. ಅದಕ್ಕೆ ಎಸ್ ಎನ್ ನಾರಾಯಣಸ್ವಾಮಿ ಅವರದು ಪಕ್ಷ ಭೇದ ಎಲ್ಲ ಮರೆತು ಈ ಕೋಲಾರದ ರೈತರ ಮಗ, ಅಭಿವೃದ್ಧಿ ಅಧಿಕ ಅಧಿಕಾರ ಅವರು ಮಾತಾಡ್ತಾ ಇರೋದು ಕೋಮಲಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ. ಭ್ರಷ್ಟಾಚಾರ ಅಂದ್ರೆ ಲೋಕಾಯುಕ್ತದಲ್ಲಿ ಪ್ರೂವ್ ಕೂಡ ಆಗಿದೆ, ಇಡಿಯಲ್ಲಿ ಕೂಡ ಪ್ರೂವ್ ಆಗಿದೆ ಕೋಮಲಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ. ಒಬ್ಬ ಶಾಸಕನು ಮಾತಾಡಿದ್ರೆ ನಿಮಗೆ ಕೋಪ ಬರ್ತದೆ. ಬಂಗಾರಪೇಟೆ ಶಾಸಕರು ಮಣ್ಣು ಕದ್ದಿಲ್ಲ, ಜಲ್ಲಿ ಕದ್ದಿಲ್ಲ, ಅಕ್ಕಿ ಕಳ್ತನ ಮಾಡಿಲ್ಲ, ಎಲ್ಲಾ ಕೂಡ ನೀವೇ ಮುಟ್ ನೋಡ್ಕೊಂತಾ ಇದ್ರಿ. ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅಂತ ದಲಿತ ಶಾಸಕರ ಬಗ್ಗೆ ನೀವು ಮಾತಾಡ್ತಾ ಇದ್ರಲ್ಲ ಶಾಸಕರೇ, ನಾಚಿಕೆ ಆಗ್ಬೇಕು. ನಿನ್ನ ರಕ್ಷಣೆ ಮಾಡಿದ್ರು ಎ ನಾಗರಾಜ್ ಅವರು ಗ್ಯಾಪ್ ಇರ್ಲಿ. ಎ ನಾಗರಾಜ್ ಅವರು ನೀವು ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದ ಅಧ್ಯಕ್ಷರಾಗಿದ್ದಾಗ ಸದಸ್ಯರಾಗಿದ್ದಾಗ ನಿನ್ನ ರಕ್ಷಣೆ ಮಾಡುದು ಎ ನಾಗರಾಜ್ ಅವರು, ಗ್ಯಾಪ್ ಇರ್ಲಿ. ನೀನು ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ ಎಲ್ಲಾ ಜಲ್ಲಿ ಕ್ರಷರ್ಗಳನ್ನ ಅನುಮೋದನೆ ಮಾಡ್ಕೊಂಡು ಇವತ್ತಿನ ಕುಬೇರ್ ತರ ಮೆರಿತಾ ಇದೀಯಪ್ಪ. ನಾನೇನೂ ಮಾಡ್ಲಿಲ್ಲ ನಾನೇನೂ ಮಾಡ್ಲಿಲ್ಲ ಅಂತ ಹೇಳ್ತೀರಲ್ಲ, ಇದು ಸರಿನಾ? ನಾನು ತೇಜೋವಧನೆ ಮಾಡ್ತಾ ಇಲ್ಲ, ಕಾನೂನು ವಿರುದ್ಧವಾಗಿ ನಡ್ಕೊಂತಾ ಇದ್ದೀರಿ. ಒಬ್ಬ ಶಾಸಕನ ಬಗ್ಗೆ ಅಗೌರವವಾಗಿ ಮಾತಾಡ್ತಾ ಇದ್ದೀರಿ. ಅದನ್ನ ಬಿಟ್ಟು ಅಭಿವೃದ್ಧಿ ಕಡೆ ಕೆಲಸ ಕೊಡ್ರಿ, ಅಭಿವೃದ್ಧಿ ಕಡೆ ಮಾತಾಡ್ರಿ. ನಂಜೇಗೌಡರು ಚೇಳ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನೀವು ನಂಜೇಗೌಡರು ಓಲೈಸ್ಕೊಂಡು ನೀವು ಮಾತಾಡಿದ್ರೆ ಭ್ರಷ್ಟಾಚಾರ ಕಮ್ಮಿ ಆಗ್ತದಾ? ಭ್ರಷ್ಟಾಚಾರ ಮುಕ್ತಿಗೊಳಿಸ್ತೀರಾ ನೀವು? ಭ್ರಷ್ಟಾಚಾರ ಭ್ರಷ್ಟಾಚಾರಕ್ಕೆ ಕುಮ್ಮಕ್ ಕೊಟ್ಟು ಭ್ರಷ್ಟಾಚಾರ ಮುಳುಗಿಬಿಟ್ಟಿದ್ದೀರಿ ನೀವು, ಎಲ್ಲಾ ಕಳ್ಕೊಂಡ್ಬಿಟ್ಟಿದ್ದೀರಿ ನೀವು ಆಟಗಳೆಲ್ಲಾನು. ಇವತ್ತು ಬಾಬಾ ಸಾಹೇಬರು ಕೊಟ್ಟಿರುವಂತ ಸಂವಿಧಾನ ಯಾರನ್ನು ಕೂಡ ಬಿಡೋದಿಲ್ಲ, ಮಟ್ಟ ಆಗ್ತದೆ ಮುಂದಿನ ಕಾದ್ ನೋಡಿ. ಕೆ ಎಂ ಎಫ್ ಅಲ್ಲಿ ಈಗ ಇಡಿ ತನಿಖೆ ಆಯ್ತಲ್ಲ ಸರ್, ಆ ಇದು ಏನದು ಅಕ್ರಮ ನೇಮಕಾತಿ ಬಗ್ಗೆ ಫೈನಲ್ ಹಾಕಿದ್ರು. ಪಾಪ ಫೈನಲ್ ಮನೆ ಕಟ್ಟಿರ್ಬೇಕು, ಒಂದು ಕೋಟಿ ಮೂವತ್ತೆರಡು ಲಕ್ಷ ರೂಪಾಯಿ ಫೈನ್ ಹಾಕವ್ರೆ. ಇದೆಲ್ಲ ಭ್ರಷ್ಟಾಚಾರ ಅಲ್ಲ ಸರ್. ಒಂದು ನೂರು ಕೋಟಿ ನೂರು ಕೋಟಿ ಸಾಲ ತಗೊಂಡು ಎಪ್ಪತ್ತಾರು ಸಾವಿರ ಕೋಟಿ ಸಾಲ ಕಟ್ ಇದು ಬಡ್ಡಿ ಕಟ್ಟಿದ್ದೀರಿ ಸರ್. ರೈತರು ಸರ್, ದಲಿತ ರೈತರು ಸರ್, ಅವರು ಕಷ್ಟ ಬೀಳೋ ರೈತರು ಸರ್. ಅವರು ಅವರು ದುಡ್ಡಿಗೆ ಮೋಸ ಮಾಡಿದ್ರೆ ನಾನು ಕಿಂಗು ನಾನು ಕಿಂಗು ಹೊಟ್ಟಿದ್ದೀರಲ್ಲ, ನಾಚಿಕೆ ಆಗಲ್ಲ ನೀವು? ದಲಿತರ ಪರ ಆಗಿದ್ದೀರಿ. ಆ ಅವರು ಇವರು ಆ ಕಾರು ಹೊಸ ಕಾರು, ಹಳೆ ಕಾರು ಇದೆ ಇವರಿಗೆ, ವ್ಯವಸ್ಥಾಪಕರಿಗೆ, ಆ ಎಂ ಡಿಗೆ ಹೊಸ ಕಾರ್ ತಗೊಂಡಿದ್ದೀರಿ. ಇನ್ನೊಂದು ಹೊಸ ಕಾರ್ ತಗೊಂಡೋಗಿ ಅಧ್ಯಕ್ಷರು ಬಳಸ್ತಾವ್ರೆ.
ಇನ್ನೂ ಎಷ್ಟು ಕಾ ಇನ್ನ ಏನೇನ್ ದರೋಡಿ ಮಾಡ್ಬೇಕಪ್ಪ ನೀವು? ಹಾ, ಇನ್ನ ಏನೇನ್ ದರೋಡಿ ಮಾಡ್ಬೇಕು? ಡೀಸೆಲ್ ಕಳ್ತನ ಮಾಡಿದ್ದಾಯ್ತು, ಗೋಲ್ಡ್ ಕಾಯಿನ್ಗಳಲ್ಲಿ ಅಕ್ರಮ ಮಾಡಿದ್ದಾಯ್ತು, ಆ ಇದು ಸೋಲಾರ್ ಪ್ಲಾಂಟ್ ಅಲ್ಲಿ ಅಕ್ರಮ ಮಾಡಿದ್ದಾಯ್ತು. ಇಲ್ಲಿ ರೈತರು ದಿಕ್ ತಪ್ಪಿಸ್ತಾವ್ರಂತೆ. ಯಾರು ದಿಕ್ ತಪ್ಪಿಸೋದು? ನೀವು ಮಾಡಿರೋ ತಪ್ಪು ಅಂತ ಹೇಳಿದ್ರೆ ದಿಕ್ ತಪ್ಪಿಸ್ತಾರ. ಹಾ, ನಾಚಿಕೆ ಆಗ್ಬೇಕಲ್ಲ. ಎಸ್ ಎಂ ನಾರಾಯಣ ಸ್ವಾಮಿ ಹೇಳೋದು ಪಕ್ಷ ಮರ್ತವ್ರೆ, ಅಭಿವೃದ್ಧಿ ಕಡೆ ಗಮನ ಕೊಟ್ಟವ್ರೆ, ದೀನ ದಲಿತರ ಬಗ್ಗೆ ಗಮನ ಕೊಟ್ಟವ್ರೆ, ಜಿಲ್ಲೆಯ ಸರ್ವೋನ್ಮುಖ ಅಭಿವೃದ್ಧಿಗಾಗಿ ನಾವು ಭ್ರಷ್ಟಾಚಾರ ಇಲ್ಲದೆ ಕೆಲಸ ಮಾಡ್ಬೇಕಂತ ಅವ್ರ ಪಣ ತೊಟ್ಟದ್ದು. ಪ್ರಶ್ನೆ ಮಾಡಿದ್ದೇ ನೀವು ತಪ್ಪಾಗಿ ಆತನ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ ಮುಂದಿನ ಜನ ಟಾರ್ಗೆಟ್ ಮಾಡೋದು, ದಲಿತರ ಮೇಲೆ ದೌರ್ಜನ್ಯ ಮಾಡೋದು ಬಿಟ್ರೆ ನಾವು ಸುಮ್ಮನೆ ಇರೋದಿಲ್ಲ, ನಾವು ಯಾವತ್ತೂ ಕೂಡ ಸಹಿಸೋದಿಲ್ಲ.